ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಗಣ್ಯಾತಿ ಗಣ್ಯರೇ, ಮತ್ತು ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಎಲ್ಲ ಮುಖ್ಯಸ್ಥರೇ, ಮೀಡಿಯಾ ಮಿತ್ರರೇ, ಮತ್ತು ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾದ ನನ್ನೆಲ್ಲ ಪ್ರೀತಿಯ ಮಕ್ಕಳೇ, ಎಲ್ಲ ಗಣ್ಯಾತಿ ಗಣ್ಯರು, ಪ್ರಿನ್ಸಿಪಾಲ್ಸ್ ಅವ್ರ ಕಡೆಯಿಂದ ಹಿಡಿದು ಎಲ್ಲ ಸಂಘ ಸಂಸ್ಥೆಗಳು, ಪರಿಸರ ಬಗ್ಗೆ ಕಾಲೇಜಿದೆ ಎಲ್ಲ ಎಲ್ಲರೂ ಸಾಕಷ್ಟು ಪರಿಸರ ಬಗ್ಗೆ ಮಾತಾಡಿದರು. ನಾನು ಜಾಸ್ತಿ ಮಾತಾಡೋಕ್ಕೇನಿಲ್ಲ, ಬಟ್ I wish ಈ ನಮ್ಮ ಟ್ರಸ್ಟ್ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ನಾನಿಲ್ಲಿ ಕರೆದು ಉದ್ಘಾಟನಕ್ಕೆ ಕರೆದು ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮತ್ತು ಈ ಸಂಸ್ಥೆ ಒಳ್ಳೆಯ ರೀತಿಯಲ್ಲೆಲ್ಲ ಮುಂದಕ್ಕೆ ಹೋಗಬೇಕು, ಮತ್ತು ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ಸೇವೆ ಮಾಡಬೇಕು. ಆ ಸೇವೆಯಲ್ಲಿ ತಮಗೂ ಮತ್ತು ತಮ್ಮೆಲ್ಲರಿಗೂ ಎಷ್ಟೋ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿ ಅಂತ ಹಾರೈಸ್ತೀನಿ. ನಮ್ಮೆಲ್ಲರಿಗೂ ಗೊತ್ತಿದೆ, ಪರಿಸರ ಅಂದರೆ ಆಲ್ಮೋಸ್ಟ್ ಹೇಳಿದರು, ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲ ಏರಿಯಾ ಯಾವುದು ನಮ್ಮ ಎಲ್ಲರಿಗೂ ಸೇರಿ, ಒಂದು ಸಮುದಾಯಕ್ಕೂ ಸೇರಿ. ಅದಕ್ಕೋಸ್ಕರನೇ ಈ ಸಮುದಾಯದಲ್ಲಿದ್ದ ನೀರಾಗಲಿ, ಕೆರೆಗಳಾಗಲಿ, ತೊರೆಗಳಾಗಲಿ, ಗುಡ್ಡ ಕಾಡು ಆಗಲಿ, ಮತ್ತು ಸಾರ್ವಜನಿಕ ರಾಸ್ತ ಆಗಲಿ, ಗುಂಡು ತೋಪುಗಳಾಗಲಿ, ಇವೆಲ್ಲ ನಮ್ಮ ಸಾರ್ವಜನಿಕ ಸ್ವತ್ತುಗಳು. ಈ ಸಾರ್ವಜನಿಕರ ಸ್ವತ್ತುಗಳು ಸಮುದಾಯ ಸ್ವತ್ತುಗಳು. ಈ ಸಮುದಾಯ ಸ್ವತ್ತುಗಳು ಯಾವಾಗಲೂ ಸಮುದಾಯವಾಗಿ ಉಳಿದಿದೆ ಅಂದರೆ ಪರಿಸರ ಚೆನ್ನಾಗಿದೆ ಅಂತ ಗೊತ್ತು ನಮ್ಮೆಲ್ಲರಿಗೆ. ಬಟ್ ಯಾವಾಗಲೂ ಈ ಸಾರ್ವಜನಿಕರ ಸ್ವತ್ತಿನಲ್ಲಿ ಪ್ರೈವೇಟ್ ವ್ಯಕ್ತಿಗಳು ಪ್ರವೇಶಿಸಿ ಎಲ್ಲ ಎತ್ಕೊಂಡ್ಲಿಕ್ಕೆ ಶುರು ಮಾಡ್ತಾರೋ, ಅರಣ್ಯ ಒತ್ತುವರಿ ಮಾಡೋದು, ಕೆರೆಗಳನ್ನೇ ತೊರೆಗಳನ್ನೇ ಅತಿಕ್ರಮಣ ಮಾಡೋದು, ಪರಿಸರ ಮಾಲಿನ್ಯ ಮಾಡೋದು, ಗುಂಡು ತೋಪುಗಳನ್ನ ಎತ್ಕೊಂಡದು, ನಮ್ಮ ಗುಡ್ಡ ಕಾಡುಗಳಲ್ಲಿ ಮೈನಿಂಗ್ ಮಾಡೋದು, ಈ ರೀತಿನಲ್ಲಿ ಯಾವಾಗಲೂ ಈ ಸಮುದಾಯ ಪ್ರಾಪರ್ಟೀಸು, ಸಮುದಾಯ ಅಂದರೆ ನಮ್ಮೆಲ್ಲರಿಗೂ ಸೇರುದು, ನಮ್ಮ Mulbagal ಗೂ ಸೇರುದು, ನಮ್ಮ Kolar ಕ್ಕೂ ಸೇರುದು, ನಮ್ಮ ರಾಜ್ಯ ದೇಶಕ್ಕೂ ಸೇರುದ ಈ ಸಮುದಾಯಗಳ ಪ್ರಾಪರ್ಟೀಸ್ನು ಕೆಲವರು ಪ್ರಭಾವಿಗಳು ಗೊತ್ತಿಲ್ಲ ಗೊತ್ತಿದ್ದು ಎತ್ಕೊಂತಾರೆ, ಕೆಲವರು ಗೊತ್ತಿಲ್ಲದೇ ಎತ್ಕೊಂತಾರೆ. ಬಟ್ ನಾವು ಆಸ್ ಎ ಸಮುದಾಯ ಟ್ರಸ್ಟ್ಗಳು ಏನಿದ್ದೀವಿ, ಸಮಾಜ ಪಟ್ಟ ಕಾಲೇಜಿದ್ದ ಜನರು ಯಾರಿದ್ದರು, ಮತ್ತೆ ಯಾರು ನಾವು ಇಂಟೆಲಿಜೆನ್ಸಿಯಾ ಅಂತ ಹೇಳ್ತೀವಿ, ನಾವೆಲ್ಲ ಸೇರಿಕೊಂಡು ಇದೆಲ್ಲದಕ್ಕೂ ಅರಿವು ಮೂಡಿಸಬೇಕಾಗಿದೆ.
ಈಗ ತಾವೆಲ್ಲರೂ ನೋಡಿದ್ರಿ ಏನು ಆ, Kolar ದಲ್ಲಿ ಅರಣ್ಯ ಒತ್ತುವರಿ ಆಗಿದೆ ಅಂತ. ಅರಣ್ಯ ಒತ್ತುವರಿನಲ್ಲಿ ಎರಡು ತಾವು ನೋಡಬಹುದು. ಅರಣ್ಯ ಅನ್ನೋದು ಸಮಾಜ ಸೊತ್ತು, ಸಾರ್ವಜನಿಕರ ಸೊತ್ತು, ನಮ್ಮೆಲ್ಲರ ಸೊತ್ತು. ನಾವೆಲ್ಲ ನಮ್ಮ ಮುಂದಿನ ಪೀಳಿಗೆಗಳು ತಾವು ತಮ್ಮ ಮುಂದಿನ ಪೀಳಿಗೆಗಳು ಚೆನ್ನಾಗಿ ಇರಬೇಕಂದ್ರೆ ಅರಣ್ಯ ಉಳಿಯಲೇಬೇಕು, ಆಕ್ಸಿಜನ್ ಬೇಕು. ಮತ್ತೆ ಅರಣ್ಯಗಳಿಂದ ಮಳೆ ಬರಬೇಕು, ಮಳೆಯಿಂದ ನೀರು ಬರಬೇಕು, ನೀರಿನಿಂದ ರೈತರು ಚೆನ್ನಾಗಿರಬೇಕು. ಆದರೆ ಈ ಅರಣ್ಯನು ಕೆಲವರು ಕತ್ತರಿಸಿಕೊಂಡು, ಸಪೋಸ್ Kolar ದಲ್ಲಿ ನಾವು ತಗೊಂಡ ಸುಮಾರು ಇಪ್ಪತ್ತು ಲಕ್ಷ ಅಷ್ಟು ಜನಸ ಜನಸಾಮಾನ್ಯರಿದ್ದಾರೆ, ಸಾರ್ವಜನಿಕರಿದ್ದಾರೆ. ಆದರೆ ಅದರಲ್ಲಿ ಎಷ್ಟು ಜನರು ಒತ್ತುವರಿ ಮಾಡಿಕೊಂಡಿದ್ದಾರೆ? ಒಂದು ಸಾವಿರ ಇರ್ಬೋದು. ಇಪ್ಪತ್ತು ಲಕ್ಷ ಇಲ್ಲಿದೆ. ಇಪ್ಪತ್ತು ಲಕ್ಷ ಅನ್ನೋದು ಒಂದು ಸಮುದಾಯ. ಒಂದು ಐನೂರರಿಂದ ಒಂದು ಸಾವಿರ ಅನ್ನೋದು ಇಂಡಿವಿಜುವಲ್ಸ್. ಇಂಡಿವಿಜುವಲ್ಸ್ ನಮ್ಮ ಸಮುದಾಯ ಸ್ವತ್ತುಗಳನ್ನ ಎತ್ಕೊಂಡು ನಮ್ಮ ಪರಿಸರಕ್ಕೆ ಮಾಲಿನ್ಯ ಮಾಡಿ ನಮ್ಮ ಮುಂದಿನ ಪೀಳಿಗೆಗಳಿಗೆ ಭವಿಷ್ಯತ್ತಿನೆಲ್ಲ ತೊಂದರೆನಲ್ಲಿ ಇಟ್ಟಿದ್ದು ಎಷ್ಟುವರೆಗೆ ನಿಜ? ಅದೇ ಕೆಲವರು ಏನು ಹೇಳ್ತಾರೆ, ಅಯ್ಯೋ ರೈತರಿಗೆ ತೊಂದರೆ ಆಯಿತು ಅಂತ. ರೈತರಿಗೆ ಎಲ್ಲಿ ತೊಂದರೆ ಆಯಿತು? ಇಪ್ಪತ್ತು ಲಕ್ಷ ರೈತರಿದ್ದಾರೆ, ಸಾವಿರ ಜನ, ಇಪ್ಪತ್ತು ಲಕ್ಷ ಜನರ ಮುಂದಿನ ಪೀಳಿಗೆಗಳ ಮತ್ತೆ ಇಪ್ಪತ್ತು ಲಕ್ಷ ಜನ ರೈತರ ಭವಿಷ್ಯತ್ತಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂದ್ರೆ ರೈತರು ಇಲ್ಲಿ ಎಲ್ಲಿದ್ದಾರೆ ಅನ್ನೋದು ತಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ಆದ್ದರಿಂದ ಸಮುದಾಯ ಅಂದ್ರೆ ಏನು, ಇಂಡಿವಿಜುವಲ್ ಅಂದ್ರೆ ಏನು, ಸಮುದಾಯ ಯಾವ್ದ್ಯಾವ್ದು ಕೆಲಸಗಳು ಮಾಡಬೇಕು ತಮ್ಮೆಲ್ಲರಿಗೂ ಗೊತ್ತಿದೆ. ಈಗ ನಾವು ಕೆರೆ ತೊರೆಗಳು ಮತ್ತೆ ಇವೆಲ್ಲ ರಕ್ಷಣೆ ಮಾಡಬೇಕಂದ್ರೆ ಒಬ್ಬರ ಶಕ್ತಿ ಸಾಲುದಿಲ್ಲ. We don't. ಆದ್ದರಿಂದ ನಾವೇನಾಯ್ತು, ಎಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ. ಕೆರೆ ಕೆರೆಯಲ್ಲಿ ಒಂದು ಹತ್ತು ಜನ ಒತ್ತುವರಿ ಮಾಡಿಕೊಂಡಿದ್ರೆ ಕೆರೆ ಬರೆದು ತೊರೆಗಳಿರ್ತವೆ, ಅದಕ್ಕೆ ನೀರು ಬರ್ಲಿಕ್ಕೆ ಬಿಡಲ್ಲ. ಆವಾಗ ಎಲ್ಲ ಊರುಗಳು ನಗರಗಳು ಎಲ್ಲ ಮುಳುಗೋಗ್ತವೆ. ತಾವೆಲ್ಲರೂ ನೋಡ್ತಾ ಇದ್ದೀವಿ. ನಮ್ಮ Mulbagal ದಲ್ಲಿ ಎಷ್ಟು ಕೆರೆಗಳಿದ್ದಾವೆ, ಆ ಕೆರೆಗಳು ಬರೆದು ತೊರೆಗಳಿರ್ತವೆ, ಆ ತೊರೆಗಳನ್ನೇ ಒತ್ತುವರಿ ಮಾಡ್ಕೊಂತಾರೆ, ಅದರ ಮೇಲೆ ಒಂದು ಫ್ಯಾಕ್ಟ್ರಿ ಕಟ್ತಾರೆ, ಅಲ್ಲ ಮನೆ ಕಟ್ತಾರೆ. ಆದ್ದರಿಂದ ಅದಕ್ಕೆ ನೀರು ಬರುವುದಿಲ್ಲ, ಅಲ್ಲಿಂದ ಡೈರೆಕ್ಟ್ ಆಗಿ ಸಿಟಿಗೆ ಬರ್ತದೆ. ಸೊ ಆವಾಗ ಏನಾಗ್ತದೆ, ನಾವು ಅಲ್ಲಿ ಯಾವ್ದಾವುದು ಮನೆ ಕಟ್ಟಿದ್ರ ಅಥವಾ ಯಾವುದು ಅದನ್ನ ನಾವು ಎತ್ತಲೇಬೇಕು, ಅವ್ರನ್ನ ನಾವು ರಿಮೂವ್ ಮಾಡಲೇಬೇಕು. ಆವಾಗ ಮಾತ್ರನೇ ನಮ್ಮ ಪರಿಸರ ಕರೆಕ್ಟಾಗಿ ಇರೋದು. ಅದೇ ರೀತಿಯಲ್ಲಿ ಸಾಕಷ್ಟು ಸಮುದಾಯಗಳು ರೋಡು ರಸ್ತೆ ಬದಿಗಳು ಎಲ್ಲ ಬದಿಗಳು ನಾವು ಸುಮ ಸುಪರ್ದಿನಲ್ಲಿ ಇಟ್ಕೊಂಡಿದ್ದೀವಿ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಟ್ರಸ್ಟ್ ಅವರು ಸಾಕಷ್ಟು ಏಮ್ಸ್ ಇಟ್ಕೊಂಡು ಮುಂದಕ್ಕೆ ಬಂದಿದ್ರು. ಪರಿಸರ ಬಗ್ಗೆ ಗಿಡ ಗಿಡ ನೆಡಬೇಕು ಅಂತ, ಮಕ್ಕಳಿಗೆ ಪರಿಸರ ಬಗ್ಗೆ ಅರಿವು ಮೂಡಿಸೋದು, ಮತ್ತೆ ಸಾಕಷ್ಟು ಕೆರೆಗಳು, ಸಾರ್ವಜನಿಕರ ಸ್ವತ್ತುಗಳನ್ನ ರಕ್ಷಣೆ ಮಾಡಬೇಕು ನಲ್ಲಿ ರಕ್ಷಣೆ ಮಾಡೋದ್ರಲ್ಲಿ ತಮ್ಮೆಲ್ಲರಿಗೂ ದೇವರು ಸಾಕಷ್ಟು ಶಕ್ತಿ ಕೊಡಬೇಕು ಅಂತ ನಾನು ಆ, ಹಾರೈಸ್ತೀನಿ. ನನಗೂ ಒಂದು ಈ ಒಂದು ಅವಕಾಶ ಕೊಟ್ಟೆ ತಮ್ಮೆಲ್ಲರಿಗೂ ವಂದಿಸ್ತಾ, ಈ ಟ್ರಸ್ಟ್ ಒಳ್ಳೇದಾಗಲಿ, ಮುಂದೆ ಮುಂದೆ ಹೋಗಲಿ. ಮತ್ತೆ ಈ ಟ್ರಸ್ಟ್ ಜೊತೆಗೆ ಅರಣ್ಯ ಇಲಾಖೆ ಅಲ್ಲದೇನೆ ಎಲ್ಲ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಎಲ್ಲ ಯಾವಾಗಲೂ ಕೈ ಜೋಡಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.